ಇಂದು ನನ್ಗೆ ಯಾಕೋ ಇದು ಸರಿ ಅನ್ನಿಸ್ತಾ ಇಲ್ಲ. ಯಾಕೆ? ನಾನ್ ತಪ್ಪು ಮಾಡ್ತೀನಿ ಅಂತನಾ? ನಿನಗ್ ಹಾಗ ಅನ್ನಿಸ್ತಿಲ್ವಾ? ನನ್ಗೆ ನನ್ ಮುಂದಿನ ಜೀವನದ ಅವಶ್ಯಕತೆಗಳು ಮುಖ್ಯ. ಅದನ್ನ ತುಂಬೋಕ್ ಸಾಧ್ಯ ಇರೋದು ಏಕಾಂತಕ್ ಮಾತ್ರ ಅಂತ ನನಗ್ ಚೆನ್ನಾಗ್ ಗೊತ್ತು. ನಿನ್ಗೆ ನಿನ್ ಮನ್ಸ್ ಮೇಲೆ ನಂಬಿಕೆ ಇಲ್ವಾ? ನನ್ಗೆ ನನ್ ಮನ್ಸ್ಗಿಂತ ನನ್ ನಿರ್ಧಾರದ ಮೇಲೆ ತುಂಬಾ ನಂಬಿಕೆ. ನಿನ್ನಲ್ಲಿ ಹುಟ್ತಾ ಇರೋ ಕಿಶೋರ್ ಮೇಲಿನ ಮೋಹ ನಿನ್ ನಂಬಿಕೆನ ಯಾವಾಗ ಬೇಕಾದ್ರೂ ಅಳಸ್ ಹಾಕ್ಬೋದು ಅಂತ ನನ್ನ ಅನುಭವ ಹೇಳ್ತಾ ಇದೆ. ನನ್ ವಿಚಾರದಲ್ಲಿ ನಿನ್ ಅನುಭವ ಸುಳ್ಳಾಗುತ್ತೆ, ಹೌದಾ? ಹಾಗಾದ್ರೆ ಒಂದ್ ಕೆಲ್ಸ ಮಾಡು. ಇನ್ ನಾಲ್ಕು ದಿವಸ ನಿನ್ ಕಿಶೋರ್ನ ನೋಡ್ಲೇಬೇಡ, ಅವನ ಜೊತೆ ಯಾವುದೇ ಸಂಪರ್ಕ ಇಟ್ಕೋಬೇಡ. ನಾಲ್ಕು ದಿನ ಆದ್ಮೇಲೆ ನೀನ್ ನನ್ ಮುಂದೆ ಬಂದು ಈ ಮಾತನ್ ಮತ್ತೆ ಹೇಳು. ನನಗೇನ್ ಮಾಡು ಅಂತ್ಯಾ? ಹೊರಗ್ ಬಾ. ನೀ ಹೇಳಿರೋ ಸುಳ್ಳಿನ ಸತ್ಯ ಬೇರೆಯವ್ರಿಗೆ ಗೊತ್ತಾಗೋದಕ್ ಮುಂಚೆ, ನಿನ್ನಿಂದ ಇನ್ನೊಂದು ತಪ್ಪಾಗೋದಕ್ ಮುಂಚೆ ಈ ನಾಟಕದಿಂದ ಹೊರಗ್ ಬಾ. ನಾನಾಗಿದ್ ನಾನೇ ಹೊರಗ್ ಬಂದ್ರೆ ಅನುಮಾನ ಬರಲ್ವಾ? ನೀನಾಗಿದ್ ನೀನೇ ಹೊರಗ್ ಬರೋದಕ್ಕಾಗಲ್ಲ ಅನ್ನೋದಾದ್ರೆ ನಿನ್ ಮುಂದೆ ಇರೋದ್ ಒಂದೇ ದಾರಿ, ಕಿಶೋರ್ಗೆ ನಿಜ ತಿಳಿಸೋದು. ಆತ ನಿನ್ ಮನಸ್ಥಿತಿನ ಅರ್ಥ ಮಾಡ್ಕೋತಾನೆ ಅನ್ನೋ ನಂಬಿಕೆ ನನ್ಗಿದೆ.
ಹಾಯ್ ಇಂದು, ಏನು ನಾಲ್ಕು ದಿನದಿಂದ ನಾಪತ್ತೆ ಆಗ್ಬಿಟ್ಟಿದ್ದೆ? ಯಾಕಿಂದು, ಹುಷಾರಿಲ್ವಾ?
ನಾನು ನಿನ್ ಜೊತೆ ಮಾತಾಡ್ಬೇಕು ಕಿಶೋರ್.
ಸರಿ ಬಾ. ಹ್ಮ್, ಹೇಳು ಇಂದು.
ಕಿಶೋರ್, ನಾನೊಂದು ಪ್ರಶ್ನೆ ಕೇಳ್ತೀನಿ, ನೇರವಾಗಿ ನಿಜವಾದ ಉತ್ತರ ಕೊಡ್ತೀಯಾ?
ಮೊದಲು ಪ್ರಶ್ನೆ ಕೇಳು.
ಇಷ್ಟು ದಿನ ನೀನ್ ನನ್ ಜೊತೆ ಇದ್ಯಲ್ಲ, ಅಷ್ಟು ದಿನದಲ್ಲಿ ಒಂದ್ ದಿನ ಒಂದ್ ಕ್ಷಣ ನಿನಗೆ ನನ್ನ ಮೇಲೆ ಎರಡನೇ ಆಲೋಚನೆನೇ ಬಂದಿಲ್ವಾ?
ಹೇಳು ಕಿಶೋರ್, ಪ್ಲೀಸ್.
ಇಲ್ಲ, ನನ್ನಲ್ಲಿ ಆ ರೀತಿ ಆಲೋಚನೆ ಬರೋದಕ್ಕೆ ಸಾಧ್ಯನೇ ಇಲ್ಲ.
ಸುಳ್ಳು, ನಾನ್ ನಂಬಲ್ಲ.
ನನಗ್ ನಿನ್ನ ಹತ್ರ ಸುಳ್ಳು ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದ್ರೆ ತಪ್ಪು ಮಾಡಿ ಪಶ್ಚಾತ್ತಾಪ ಪಡೋ ವ್ಯಕ್ತಿ ನಾನಲ್ಲ.
ನಾನ್ ನಿನ್ ಕ್ಲೋಸ್ ಫ್ರೆಂಡ್ ಏಕಾಂತ್ನ ಪ್ರೀತಿಸ್ತಾ ಇರೋಳು ಅನ್ನೋ ಕಾರಣಕ್ಕೆ ನಿನ್ನಲ್ಲಿ ಆ ಆಲೋಚನೆ ಬಂದಿಲ್ಲ ಅಂತ ನಾನ್ ಅನ್ಕೊಳ್ತೀನಿ. ಆದ್ರೆ ನನಗೆ ಆಲೋಚನೆ ಬಂದಿದೆ. ಬರೀ ಆಲೋಚನೆ ಮಾತ್ರ ಅಲ್ಲ, ಏಕಾಂತ್ಗಿಂತ ಮುಂಚೆ ಈ ವ್ಯಕ್ತಿ ನನಗೆ ಸಿಗ್ಬಾರ್ದಿತ್ತಾ ಅಂತನೂ ನನ್ಗನ್ಸಿದೆ.
ಅದ್ ತಪ್ಪಲ್ವಾ ಇಂದು?
ಹೌದು, ಆದ್ರೆ ಆ ತಪ್ಪು ಮಾಡೋದಕ್ಕೆ ಕಾರಣ ಅಂತ ಒಂದಿರುತ್ತಲ್ವಾ ಕಿಶೋರ್? ಆ ಕಾರಣನೇ ಏಕಾಂತ್.
ಹ್ಮ್, ನಿನಗಿರೋ ತೊಂದ್ರೆನ ಸಾಲ್ವ್ ಮಾಡೋದಕ್ಕೆ ಆಲೋಚನೆ ಮಾಡಿದ್ದು ಏಕಾಂತ್ ತಪ್ಪಾ?
ಕಿಶೋರ್, ಫಸ್ಟ್ ಆಫ್ ಆಲ್ ನನ್ನ ಏಕಾಂತ್ ಮದ್ವೆಗೆ ನಮ್ಮ ಮಮ್ಮಿ ಡ್ಯಾಡಿಗಿರೋ ಆಸೆಯಿಂದ ತೊಂದರೆ ಆಗುತ್ತೆ ಅನ್ನೋ ವಿಷಯನೇ ಸುಳ್ಳು. ಅದು ನಾನೇ ಸೃಷ್ಟಿ ಮಾಡಿದ ತೊಂದ್ರೆ. ಅದಕ್ ಕಾರಣನೂ ಏಕಾಂತೆ.
ನಾವು ಮಾಡೋ ತಪ್ಪನ್ನ ಬೇರೆಯವ್ರ ಮೇಲೆ ಹಾಕೋದು ದೊಡ್ಡ ತಪ್ಪು.
ಪ್ರೀತಿ ಮಾಡೋರ್ನ ಬಿಸ್ನೆಸ್ಗೋಸ್ಕರ ನೆಗ್ಲೆಕ್ಟ್ ಮಾಡೋದು ದೊಡ್ಡ ತಪ್ಪು ತಾನೆ? ಕಿಶೋರ್, ನನ್ ಬರ್ತ್ಡೇ ದಿನ ಏಕಾಂತ್ ನನಗೆ ವಿಶಸ್ ತಿಳಿಸಿ ಒಂದ್ ಲೆಟರ್ ಕಳಿಸಿದಾನೆ ಅಂತ ನೀನ್ ನನ್ಗೊಂದ್ ಲೆಟರ್ ಕೊಟ್ಟೆ, ನೆನ್ಪಿದ್ಯಾ? ಆ ಲೆಟರ್ನಲ್ಲಿರೋ ವಿಷಯ ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು ಅದನ್ನ ಏಕಾಂತ್ ಬರೆಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ. ಯಾಕ್ ಗೊತ್ತಾ? ಭಾವನೆಗಳನ್ನ ಭಾವನೆಗಳಿರೋರ್ ಮಾತ್ರ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸಾಧ್ಯ, ಬಿಸ್ನೆಸ್ ಮ್ಯಾನ್ಗಳಲ್ಲ.
ಏಕಾಂತ್ಗೆ ಭಾವನೆಗಳಿಲ್ಲ ಅಂತ ಹೇಳ್ತಾ ಇದೀಯಾ?
ಇರ್ಬೋದು, ಅದನ್ನ ಒಬ್ಬ ಬೆಸ್ಟ್ ಫ್ರೆಂಡ್ ಆಗಿ ನೀನ್ ನೋಡಿರ್ಬೋದು. ಆದ್ರೆ ಅವ್ನ್ ಪ್ರೀತಿ ಮಾಡ್ತಾ ಇರೋಳಾಗಿ ನಾನ್ ಆ ಭಾವನೆಗಳನ್ನ ನೋಡೇ ಇಲ್ಲ. ಅದಕ್ಕೆ ಇರ್ಬೇಕು, ಇಷ್ಟು ವರ್ಷ ಆದ್ರೂ ನನ್ಗೆ ನನ್ ಪ್ರೀತಿ ಮೇಲೆ ನಂಬಿಕೆನೇ ಬಂದಿಲ್ಲ.
ಹಾಗಿದ್ರೆ ನನ್ನ ಏಕಾಂತ್ ಸ್ನೇಹದಲ್ಲಿರೋ ಪ್ರಾಮಾಣಿಕತೆ ನಿನ್ನ ಏಕಾಂತ್ ಪ್ರೀತಿನಲ್ಲಿ ಇಲ್ಲ ಅಂತ ಅರ್ಥ. ನೀನ್ ಹೇಳಿರೋ ಸುಳ್ಳು ಏಕಾಂತಕ್ಕೆ ಗೊತ್ತಾದ್ರೆ ಏನಾಗುತ್ತೆ ಗೊತ್ತಾ?
ಅದ್ ಗೊತ್ತಾಗಲ್ಲ ಅನ್ನೋ ನಂಬಿಕೆ ನನಗ್ ಬಂದ್ಮೇಲೇನೆ ನಾನ್ ಈ ಸತ್ಯನ ನಿನಗ್ ಹೇಳೋದಕ್ಕೆ ನಿರ್ಧಾರ ಮಾಡಿದ್ದು. ಕಿಶೋರ್, ನೀನ್ ನನ್ ಮನಸ್ಥಿತಿನ ಅರ್ಥ ಮಾಡ್ಕೋತೀಯ ಅನ್ನೋ ನಂಬಿಕೆ ನನ್ಗಿದೆ.
ಇಂದು, ನಾನ್ ನಿನ್ ನಂಬಿಕೆ ಉಳಿಸ್ತೀನಿ, ಆದ್ರೆ ನಾನ್ ಹೇಳೋ ಈ ಮಾತನ್ನ ನೀನ್ ಉಳಿಸ್ಕೊ. ಏಕಾಂತ್ ತುಂಬಾ ಒಳ್ಳೆ ವ್ಯಕ್ತಿ, ಅವ್ನ್ ನೀನ್ ಪಡೆಯೋದಕ್ಕೆ ತುಂಬಾ ಪುಣ್ಯ ಮಾಡಿದ್ದೆ ಅಂತ ತಿಳ್ಕೊ. ಅವ್ನ್ ನಿನ್ನನ್ನ ಅರ್ಥ ಮಾಡ್ಕೊಳ್ಬೇಕು ಅನ್ನೋದಕ್ಕಿಂತ ನೀನ್ ಅವನನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡು. ಅವನ್ ವಿಚಾರದಲ್ಲಿ ನೀನ್ ಮತ್ತೆ ಯಾವತ್ತು ಈ ರೀತಿ ತಪ್ಪು ಮಾಡೋದಕ್ಕೆ ಹೋಗ್ಬೇಡ.
ನನಗ್ ಮೊದ್ಲೇ ಈ ವಿಷಯದಲ್ಲಿ ಅನುಮಾನ ಇತ್ತು. ಈಗಿನ ಕಾಲದಲ್ಲಿ ಏಕಾಂತನ ಮದ್ವೆ ಮಾಡ್ಕೊಳ್ತಾನೆ ಅಂದ್ರೆ ಎಂಥ ಅಪ್ಪ ಅಮ್ಮಂದ್ರು ಕಣ್ ಮುಚ್ಕೊಂಡು ಅವ್ರ ಮಗ್ಳನ್ ಕೊಡೋದಕ್ಕೆ ಒಪ್ಕೊಳ್ತಾರೆ. ಆದ್ರೆ ಈ ಹುಡುಗಿ ಅಪ್ಪ ಅಮ್ಮಂದ್ರು ಯಾಕೆ ಒಪ್ಕೊಳ್ಳಲ್ಲ ಅಂತ.
ಆದ್ರೂ ನನ್ಗನ್ಸುತ್ತೆ ಈ ವಿಚಾರದಲ್ಲಿ ಏಕಾಂತಣ್ಣೊಂದು ತಪ್ಪಿದೆ ಅಂತ.
ಹ್ಮ್ ಆಕೆ ನಾನು ಯಾಕೆ ಸುಳ್ಳು ಹೇಳ್ದೆ, ನಾನು ಆ ಸುಳ್ಳು ಹೇಳೋದಕ್ಕೆ ಕಾರಣ ಏನು ಅಂತ ಹೇಳುವಾಗ ನನಗೂ ಹಾಗೆ ಅನ್ನಿಸ್ತು. ಅದಕ್ಕೆ ಏಕಾಂತ್ಗೆ ಆ ಸುಳ್ಳಿನ ವಿಷಯ ನಾನು ಹೇಳಲ್ಲ ಅನ್ನೋ ಆಕೆ ನಂಬಿಕೆನ ನಾನು ಉಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದು.
ನೀನ್ ಆಕೆ ನಂಬಿಕೆ ಉಳಿಸೋದ್ರಲ್ಲಿ ತಪ್ಪೇನೂ ಇಲ್ಲ. ಮುಂದೇನ್ ಮಾಡ್ಬೇಕು ಅಂತ ಬೇಗ ನಿರ್ಧಾರ ಮಾಡು. ಆ ನಿರ್ಧಾರ ಅವರಿಬ್ರು ಪ್ರೀತಿಗೆ ಸರಿಯಾದ ಅಂತ್ಯ ಕೊಡ್ಲಿ.
ನಿಮ್ ಬಾಯಲ್ಲಿ ಬರೋ ಒಂದೊಂದು ಜೋಕ್ಸು ನನ್ನ ಕಾಲೇಜ್ ಡೇಸ್ನ ಜಾಪ್ಸುತ್ತೆ. ನನಗೂ ನಿಮ್ ಹಾಗೆ ಜೋಕ್ಸ್ ಹೇಳೋ ಒಬ್ಬ ಫ್ರೆಂಡ್ ಇದ್ದ, ಆದ್ರೆ ಅವ್ನು ಹೇಳ್ತಿದ್ದ ಜೋಕ್ಸ್ ಎಲ್ಲ ಬರ್ರಿ ಪೋಲಿ ಜೋಕ್ಸನೆ.
ಅದನ್ನೆಲ್ಲ ಪೋಲಿ ಜೋಕ್ಸ್ ಅನ್ಬಾರ್ದು, ನಾನ್ ವೆಜಿಟೇರಿಯನ್ ಜೋಕ್ಸ್ ಅನ್ಬೇಕು ಜನಾರ್ದನ್.
ನೀವ್ ಇಂಜಿನಿಯರಿಂಗ್ ಮಾಡಿದ್ ಮೈಸೂರಲ್ಲೇನಾ?
ಹೌದು.
ಅದಕ್ಕೋಸ್ಕರನೇ ನಾನು ಮದುವೆ ಆದ್ರೆ ಮೈಸೂರು ಹುಡುಗಿನೇ ಅಂತ ಹೇಳಿ ಇಲ್ಲಿ ಕರ್ಕೊಂಡ್ ಬಂದಿದ್ದಾನೆ.
ಗ್ರಾಜುಯೇಷನ್ ಮುಗಿದ್ಮೇಲೆ ಮುಂದಕ್ಕೆ ಓದ್ಬೇಕು ಅನ್ಸ್ಲಿಲ್ವಾ?
ಆಕ್ಚುಲಿ
ಅದೇಗ ಅನ್ಸುತ್ತೆ, ನನ್ನನ್ನು ಬಿಸ್ನೆಸ್ ನಿಂದ ಹೊರಗಾಕ್ಬೇಕು ಅಂತ ಅನ್ಸಿದ ಮೇಲೆ.
ಬಾಮ್ಮ, ನನ್ನ ಮಗಳು Indushree, Ekanth Ekanth group of industries M D.
Hi
Hello,
ಇವರು ಅವ್ರ ತಂದೆ ಸುಂದರರಾಜ್ ಅಂತ.
ನಮಸ್ತೆ ಅಂಕಲ್.
ನನಗೂ ಕೈ ಕೊಡಮ್ಮ, ಕೂತ್ಕೋ.
ಕೂತ್ಕೋ.
ನಿನ್ನನ್ನು ಏನೋ ಅನ್ಕೊಂಡಿದ್ದೆ, ಪರವಾಗಿಲ್ಲ ಕಣೋ, ಒಳ್ಳೆ ಟೇಸ್ಟೇ ಇದೆ.
ಡ್ಯಾಡಿ, ಅದನ್ನೆಲ್ಲ ಮನೇಲಿ ಮಾತಾಡೋಣ, ಸ್ವಲ್ಪ ಬಾಯಿ ಮುಚ್ತೀರಾ?
ಏಕಾಂತ್ ಏನೋ ಹೇಳ್ತಾರೋ ಆಗಿದೆ.
ಆ ಅದೇ ಇವರೇನ್ ಡ್ಯಾಡಿ ಮಾತಲ್ಲೇ ಕತೆ ಮುಗಿಸೋ ಹಾಗಿದೆ, ಕಾಫಿ ತಿಂಡಿ ಕೊಡೋಲ್ವಾ ಅಂತಿದ್ದಾನೆ.
ಬಿಂದು,
ಮಮ್ಮಿ ಬರ್ತಾ ಇದ್ದೀನಿ.
ಅವ್ರು ಯಾರು?
ನಮ್ ಎರಡನೇ ಮಗಳು ಬಿಂದುಶ್ರೀ.
ಓ, ಶ್ರೀಗಳು ಎರಡೇನಾ?
ಹೌದೌದು, ಎರಡನೇ.
Hi, I am Bindu.
Hi, I Ekanth.
Hello, thank you.
Hello uncle.
ಕೂತ್ಕೊಮ್ಮ.
ನೀನೇನ್ ಮಾಡ್ತಾ ಇದ್ದೀಮ್ಮ?
M B A ಮಾಡಿದ್ದೀನಿ ಅಂಕಲ್. ಮುಂದೆ ಡ್ಯಾಡಿಗೆ ಬಿಸ್ನೆಸ್ ಅಲ್ಲಿ ಅಸಿಸ್ಟ್ ಮಾಡೋಣ ಅನ್ಕೊಂಡಿದ್ದೀನಿ.
ಏನಪ್ಪ, ಮನಸ್ಸೇನಾದ್ರೂ ಬದಲಾಯಿಸ್ತೀಯಾ?
ಡ್ಯಾಡಿ, ಕೋಪ ಬರ್ಸ್ಬೇಡಿ.
ಆ ಹುಡುಗಿನ ಫಿಕ್ಸಾ? ಜನಾರ್ದನ್, ನಾನೇನು ಹೇಳಬೇಕೋ ಅದನ್ನೆಲ್ಲ ಮುಂಚೆನೆ ಹೇಳ್ಬಿಟ್ಟಿದ್ದೀನಿ. ಈಗ ನೀವೇನು ಹೇಳ್ತೀರೋ ಅದನ್ನೆಲ್ಲ ನೇರವಾಗಿ ಹೇಳ್ಬಿಡಿ.
ನಿಮ್ಮ ಹತ್ರ ಮುಚ್ಚುಮರಲ್ಲಿ ಮಾತಾಡಿ ದೊಡ್ಡಸ್ತಿಕೆ ತೋರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದೇ ಮಾತಿನಲ್ಲಿ ನೇರವಾಗಿ ಹೇಳ್ಬೇಕು ಅಂತಂದ್ರೆ ಇದು ನನ್ನ ಮಗಳ ಅದೃಷ್ಟ, ಪುಣ್ಯ.
ಮದುವೆ ಆಗೋದು ಒಬ್ಬರ ಅದೃಷ್ಟಕ್ಕೆ ಪುಣ್ಯಕ್ಕೆ ಅಲ್ಲ, ಗಂಡು ಹೆಣ್ಣು ಇಬ್ಬರ ಅದೃಷ್ಟಕ್ಕೆ ಪುಣ್ಯಕ್ಕೆ.
ಬಹಳ ದೊಡ್ಡ ಮಾತು.
ಈಗ ಆ ಅದೃಷ್ಟ ಪುಣ್ಯ ಹೇಗಿದೆ ಅಂತ ಅವರಿಬ್ಬರೇ ನಿರ್ಧಾರ ಮಾಡಲಿ. ಅವರಿಬ್ರು ಹೊರಗೋಗಿ ಮಾತಾಡ್ಕೊಂಡು ಬರ್ಲಿ.
ಹೌದೌದು, ಅದಕ್ಕೇನಂತೆ, ಹೋಗ್ಲಿ.
ಇಂದು, ನಿಮ್ಮ ಮಮ್ಮಿ ಡ್ಯಾಡಿಗೆ ನೀನ್ ಹೇಳಿದ ರೀತಿ ಯಾವ ವಾಸನೂ ಕಾಣಿಸ್ತಿಲ್ವೇ?
ಹ್ಮ್, ಟೈಮ್ ಎಲ್ರ ಆಸೆನೂ ಬದಲಾಯಿಸುತ್ತೆ. ನೀನೇನು ನನ್ಗೊಂದ್ ಮಾತನ್ನು ಹೇಳ್ದೆ ನಿಮ್ ಡ್ಯಾಡಿನ ಕರ್ಕೊಂಡ್ ಬಂದ್ಬಿಟ್ಟಿದ್ಯಾ?
ಸರ್ಪ್ರೈಸ್ ನನ್ ಕಡೆಯಿಂದ ಅಲ್ಲ, ಕಿಶೋರ್ ಕಡೆಯಿಂದ. ನಾವ್ ಅನ್ಕೊಂಡಾಗೆ ಎಲ್ಲ ಆಗಿದೆ. ನೀನ್ ನಾಳೆನೇ ನಿಮ್ ಡ್ಯಾಡಿನ ಕರ್ಕೊಂಡೋಗಿ ಮದುವೆ ವಿಷಯ ಮಾತಾಡು ಅಂದ. ನಾ ಬಂದೆ. ಓ, ನಮ್ ಡ್ಯಾಡಿ ಬೇರೆ ಏನಾದ್ರು ಕಿತಾಪತಿ ಮಾಡಕ್ ಮುಂಚೆ ನಾವಲ್ಲಿ ಹೋಗೋದು ಒಳ್ಳೇದು. ಬಾ.
ನಿಮ್ ನಿಮ್ ಜೋಕ್ಗಳು ಸಾಕು, ನನ್ ಕೈಲಿ ನನ್ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ.
ಏನಮ್ಮ ನನ್ನ ಮುದ್ದಿನ ಸೊಸೆ, ನನ್ನ ಮಗನ್ ಮದುವೆ ಮಾಡ್ಕೊಳ್ತೀಯಾ?
ಡ್ಯಾಡಿ ಫೋನ್ ಮಾಡಿದ್ರ ಇಂದು?
ಹ್ಮ್, ಹರಿದ್ವಾರದಲ್ಲಿದ್ದಾರಂತೆ. ಬ್ಯಾಂಗ್ಳೂರಿಗೆ ಬರೋದು ಇನ್ನೂ ಒಂದ್ ವಾರ ಆಗತ್ತಂತೆ. ಏನದು?
Wow, beautiful. ಹೇಗಿದೆ
ನನ್ನ ಈ ಬರ್ಡೇ ದಿನ ನನ್ನ ಮತ್ತು ಏಕಾಂತ್ ಪ್ರೀತಿಗೋಸ್ಕರ ಸಹಾಯ ಮಾಡ್ತಿರೋ ನಿನ್ಗೆ ನಾನ್ ಪ್ರೀತಿಯಿಂದ ಪ್ರೆಸೆಂಟ್ ಮಾಡ್ತಿರೋ ಗಿಫ್ಟ್.
Thank you.
ನಾನು ಅದನ್ನ ಪ್ರೆಸೆಂಟ್ ಮಾಡಿದ್ದು ಕೈ ಕಟ್ಕೊಳ್ಳೋದಕ್ಕೆ, ಕೆಳಗಡೆ ಇಡೋದಕ್ಕಲ್ಲ.
ಕೈಗೆ ಕಟ್ಕೋತೀನಿ, ಆದ್ರೆ ಈಗಲ್ಲ, ನಮ್ ಕೆಲ್ಸದ ಉದ್ದೇಶ ನೆರವೇರಿದ ಮೇಲೆ.
ಹೇಗಿದೆ?
ಚೆನ್ನಾಗಿದೆ. ಹಾ, ತುಂಬಾ ಚೆನ್ನಾಗಿದೆ. ಯಾವಾಗ ತಗೊಂಡಿದ್ದು?
ತಗೊಂಡಿದ್ದಲ್ಲ, ಗಿಫ್ಟ್. ಕಿಶೋರ್ ನಮ್ಮ ಮದುವೆಗೆ ಪ್ರೆಸೆಂಟ್ ಮಾಡಿರೋದು.
ಕಿಶೋರ್ ಎಲ್ಲಿದ್ದಾನೀಗ?
ಮಂಗಳೂರಿನಲ್ಲಿ, ನಮ್ಮ ಮಂಗಳೂರು ಬ್ರಾಂಚ್ನಲ್ಲಿ ಜನರಲ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಿದ್ದಾನೆ.
ಅದೇನೋ ನಿನ್ ಜೊತೆ ಬೆಂಗಳೂರಿನಲ್ಲೇ ಇರ್ಬೋದಿತ್ತಲ್ಲ?
ಇರ್ಬೋದಿತ್ತು, ಆದ್ರೆ ನಾನು ಎಷ್ಟು ಹೇಳಿದ್ರು ಕೇಳಿದೆ, ನಿನ್ ಕಂಪ್ನಿಲಿ ಕೆಲಸ ಮಾಡ್ಬೇಕು ಅಂದ್ರೆ ನನ್ನ ಮಂಗಳೂರು ಕಳಿಸ್ಕೊಡು, ಇಲ್ಲಾಂದ್ರೆ ನಾನು ಮೈಸೂರಲ್ಲೇ ಇದ್ಬಿಡ್ತೀನಿ ಅಂತ ಹೇಳ್ದ. ನಾನು ನಿನ್ನ ಇಷ್ಟ ಅಂತ ಹೇಳಿ ಕಳಿಸ್ಕೊಟ್ಟೆ.
ಏಕಾಂತ್, ಮಧ್ಯಾಹ್ನ ಊಟಕ್ಕೆ ಬರ್ತೀಯಲ್ವಾ?
ಹಾ ಹಾ, ಮೈಸೂರಿಂದ ಬಿಂದು ಬರ್ತಾ ಇದ್ದಾಳಲ್ವಾ, ಬರ್ತೀನಿ, ಬಾಯ್. ಬಿಂದು, ನನ್ನ ಹತ್ರ ಏನೋ ಕೇಳಬೇಕು ಅಂತ ನಿಮ್ಮ ಅಕ್ಕನ ಹತ್ರ ಹೇಳ್ದಿ ಅಂತೆ.
ಏನಿಲ್ಲ ಭಾವಾಜಿ, ನಿಮ್ ಕಂಪನಿ ಅಡ್ಮಿನಿಸ್ಟ್ರೇಟಿವ್ ಡಿಪಾರ್ಟ್ಮೆಂಟ್ ಅಲ್ಲಿ ನಾನೊಂದು ವರ್ಷ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡ್ಬೇಕು ಅನ್ಕೊಂಡಿದೀನಿ. ಅದಕ್ಕೆ ನಿಮ್ ಪರ್ಮಿಷನ್ ಕೇಳೋಣ ಅಂತ ಬಂದೆ.
ಬಿಂದು, ನಿಂಗೆ ತೊಂದರೆ ಆಗಲ್ಲ ಅಂದ್ರೆ ಒಂದ್ ಕೆಲಸ ಮಾಡು, ನಮ್ ಬೆಂಗಳೂರು ಕಂಪ್ನಿ ಬೇಡ, ಮಂಗಳೂರು ಬ್ರಾಂಚ್ ಹೋಗ್ಬಿಡು.
ಅಲ್ಲಿ ಜನರಲ್ ಮ್ಯಾನೇಜರ್ ಬಂದು ನನ್ನ ಕ್ಲೋಸ್ ಫ್ರೆಂಡ್ ಕಿಶೋರ್ ಅಂತ, ನೀನು ಅಸಿಸ್ಟೆಂಟ್ ಆಗಿ ಜಾಯ್ನ್ ಆಗ್ಬಿಡು. Definitely he's the right person to guide you.
ಸರಿ ಭಾವಾಜಿ, ನಾನ್ ಮಂಗ್ಳೂರ್ಗೆ ಹೋಗ್ತೀನಿ. ಆದ್ರೆ ನಂದೊಂದು ಕಂಡೀಷನ್.
ಏನ್ ಹೇಳು?
ಯಾವುದೇ ಕಾರಣಕ್ಕೂ ನಾನ್ ನಿಮ್ ನಾದ್ನಿ ಅನ್ನೋದು ಅಲ್ಲಿ ಯಾರಿಗೂ ಗೊತ್ತಾಗ್ಬಾರ್ದು.
ಓಹೋ, ಗೊತ್ತಾದ್ರೆ ಅಲ್ಲಿ ನಾ ಟ್ರೀಟ್ ಮಾಡೋ ರೀತಿ ಬದಲಾಗುತ್ತೆ ಅಂತನಾ?
ಹೌದು.
ನೀ ಯಾರೇ ಆದ್ರೂ ನಮ್ ಕಿಶೋರ್ ಟ್ರೀಟ್ ಮಾಡೋ ರೀತಿ ಒಂದೇ ಅಲ್ವಾ ಇಂದು?
ಹ್ಮ್ ಹ್ಮ್.
ಬಿಂದು, ನೀನ್ ಮಂಗಳೂರಿನಲ್ಲಿ ಕಿಶೋರ್ ಅಮ್ಮ ತಂಗಿ ಜೊತೆ ನಮ್ ಕಂಪನಿ ಗೆಸ್ಟ್ ಹೌಸ್ ನಲ್ಲಿ ಉಳ್ಕೊ. ನಾನು ಅವ್ರ ಜೊತೆ ಮಾತಾಡಿರ್ತೀನಿ.
ಸರಿ ಭಾವಾಜಿ.